ಇವತ್ತು ನಮ್ಮ ಶ್ರೀಮನ್ ಪೊನ್ನಣ್ಣ ಅವರ ಐವತ್ತನೇ ಹುಟ್ಟುಹಬ್ಬದ ಶುಭ ದಿನದಂದು ಆ, ನಾವು ಆಯುಷ್ಮಾನ್ ಹೆಲ್ತ್ ಕೇರ್ ಮತ್ತು ಅವರ ಸ್ನೇಹ ಬಳಗದ ಸಹಯೋಗದೊಂದಿಗೆ ಮೈಸೂರಿನ ಹೆಸರಾಂತ ವೈದ್ಯಕೀಯ ಸಂಸ್ಥೆಗಳಾದಂತಹ ಕ್ಲಿಯರ್ ಮೆಡಿ ರೇಡಿಯಂಟ್ ಹಾಸ್ಪಿಟಲ್, ಮೇನಾಗಿ ಅವರು ಹೃದಯ ಸಂಬಂಧಿ ಆ, ಮತ್ತು ಮಧುಮೇಹ ಆ ಥರ ಕಾಯಿಲೆಗಳಿಗೆ ಇರೋರಿಗೆ ಅಂತಹ ಚಿಕಿತ್ಸೆಗಳನ್ನ ಕೊಡೋದಕ್ಕೆ ಹೇಗೆ ಮಾಡಿಯೋದು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದಾರೆ. ಮತ್ತೆ ಬಂದ್ಬಿಟ್ಟು ನಿಮಗೆ ಸುಯೋಗ್ ಅಂತ ಹಾಸ್ಪಿಟಲ್, ಅವ್ರು ಮೇನಾಗಿ ಎಕೋನೇ ಮಾಡ್ತಾ ಇದ್ದಾರೆ. ಇ ಸಿ ಜಿ ಮತ್ತು ಎಕೋನು ಮಾಡ್ತಾ ಇದ್ದಾರೆ. ಯಾರಿಗೆ ಫ್ರೀಯಾಗಿ ಉಚಿತವಾಗಿ ಇವತ್ತು ಯಾ- ಏನೇ ಆ ಹೃದಯದ ಬಗ್ಗೆ ಡೌಟ್ ಇದ್ರು ಇ ಸಿ ಜಿ ಎಕೋ ಮಾಡ್ಕೋಬೋದಾಗಿದೆ. ಮತ್ತು ಅಗರ್ವಾಲ್ ಅಂತ ಹೇಳಿ I hospital ಬಂದಿದ್ದಾರೆ. ಅವರು ಕಣ್ಣಿನ ತಪಾಸಣೆ ನಡೆಸಿ ಒಂದು ಐದು ಜನಕ್ಕೆ ಬಡವರಿಗೆ ಉಚಿತವಾಗಿ ಕಣ್ಣಿನ ಗ್ಲಾಸಸ್ಸನ್ನು ವಿತರಣೆ ಮಾಡ್ತಾ ಇದ್ದಾರೆ. ಸೊ ಈ ಥರ ಮತ್ತು ನಮ್ಮ ಆಯುಷ್ಮಾನ್ ಅಂತ ಹೆಲ್ತ್ ಕೇರ್ ಅಂತೇಳಿ ಮೈಸೂರಿನಲ್ಲಿ ಸೀನಿಯರ್ ಸಿಟಿಸನ್ ಕೇರ್ ಸೆಂಟರ್, ಇದು ಏನಂದರೆ ಸಮಗ್ರ ವಯಸ್ಸಾದವರಿಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ಸರ್ವಿಸ್ ಕೊಡಬೇಕು ಅನ್ನೋ ಒಂದು ಮೋಟೋ ಇರುವಂಥ ಸಂಸ್ಥೆ. ಸೊ ಅದ್ರ ಬಗ್ಗೆ ಮಾಹಿತಿ ನಮಗೆ ಆಯುಷ್ಮಾನ್ ಹೆಲ್ತ್ ಕೇರಲ್ಲಿ ಸಿಗುತ್ತೆ. ಸೊ ಇಲ್ಲಿ ಮಾತಾಡೋಕ್ಕೆ ನನಗೊಂದು ಅವಕಾಶ ಕೊಟ್ಟಂಥ ಸೊ ಎಲ್ಲರಿಗೂ ಒಂದು ಧನ್ಯವಾದಗಳು.
ಇವತ್ತು ಮಾನ್ಯ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಸ್ ಪೊನ್ನಣ್ಣನವರ ಐವತ್ತನೇ ಹುಟ್ಟುಹಬ್ಬದ ವಾರ್ಷಿಕೋತ್ಸವದ ಪ್ರ- ಪ್ರಯುಕ್ತ ಇವತ್ತು ಒಂದು ವೇದಿಕೆ ತಪಾಸಣೆಯನ್ನು ಕ್ಷೇತ್ರದ ಜನರಿಗೆ ಅನುಕೂಲ ಮಾಡಬೇಕಂತ ಹೇಳೋ ಒಂದು ನಿಟ್ಟಿನಲ್ಲಿ ಮೈಸೂರಿನ ಆಯುಷ್ಮಾನ್ ಆ, ವೈದ್ಯ ಘಟಕ ಮತ್ತು ಬೇರೆ ಇನ್ನೊಂದು ಸಿಯೋಗ್ ಮತ್ತು ಅಗ ಅಗರ್ವಾಲ್ ಮತ್ತು ಕ್ಲಿಯರ್ ಮೆಡಿಕಲ್ ಘಟಕಗಳು ನಾಲ್ಕು ಸಂಸ್ಥೆಗಳು ಬಂದು ಇವತ್ತು ಜನರಿಗೆ ತಮ್ಮ ಸೇವೆಗಳನ್ನು ಒದಗಿಸ್ತಿದೆ.
ಸುಯೋಗ್ ಅಗರ್ವಾಲ್ ಅಗರ್ವಾಲ್ ಕ್ಲಿಯರ್ ಮೆಡಿ.
ಇದರಲ್ಲಿ ಕೆಲವಾರು ಇದನ್ನು ಕೂಡ ಕಾರ್ಯಕ್ರಮಗಳನ್ನು ಅವರು ಕೂಡ ಹಮ್ಮಿಕೊಂಡಿದ್ದಾರೆ. ಕೆಲವು ವೈದ್ಯ ಕೆಲವು ಇವರಿಗೆ ರೋಗಿಗಳಿಗೆ ಕೂಡ ಫ್ರೀಯಾಗಿ ಕೆಲವೊಂದು ಸಾಮಗ್ರಿಗಳನ್ನು ಕೊಡುವಂಥ ವಿಚಾರಗಳನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ದಾರೆ. ಆದ್ದರಿಂದ ಇವತ್ತು ನಮಗೆಲ್ಲ ಇಲ್ಲಿ ಏನಂದರೆ ಪೊನ್ನಣ್ಣನವರ ಒಂದು ಅವರ ಜನಪರ ಕಾಳಜಿಗೆ ಅದಕ್ಕೆ ಅನುಗುಣವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಕೂಡ ಕೆಲವು ನಮ್ಮ ಪಕ್ಷದ ಕಾ ನಾಯಕರುಗಳು ಇದನ್ನು ಹಮ್ಮಿಕೊಂಡು ಇವತ್ತು ಜನರಿಗೆ ಒಂದು ಇದರ ಒಂದು ಸೇವೆ ಸಿಗಬೇಕಂತ ಹೇಳೋ ದೃಷ್ಟಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ಭಾರಿ ಉತ್ತಮವಾಗ್ತಿದೆ. ಅದರಿಂದ ಇದ್ರ ಮೂಲಕ ಈ ಕ್ಷೇತ್ರದ ಜನರಿಗೂ ಒಳ್ಳೆಯ ಒಂದು ವೈದ್ಯಕೀಯ ತಪಾಸಣೆ ಸಿಗಲಿ, ಜೊತೆಗೆ ಅದರ ಮೂಲಕ ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಕೂಡ ಉತ್ತಮ ಭವಿಷ್ಯದ ಮೂಲಕ ಮುಂದಿನ ಒಂದು ಅವರ ರಾಜಕೀಯ ಜೀವನ ಕೂಡ ಉಜ್ವಲವಾಗಲಿ ಅಂತ ಹೇಳೋದನ್ನು ಹಾರೈಸ್ತಾ ನಾನು ಈ ಒಂದು ಇವತ್ತಿನ ಈ ವೈದ್ಯಕೀಯ ತಪಾಸಣೆ ಇದಕ್ಕೆ ಒಂದು ಚಾಲನೆ ಕೂಡ ನಾವು ಕೊಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮಾನ್ಯ ಶಾಸಕರಾದಂತಹ ಎಸ್ ಪೊನ್ನಣ್ಣನವರ ಐವತ್ತನೇ ಹುಟ್ಟುಹಬ್ಬದ ದಿನ ಇವತ್ತು ನಾವು ಆ, ಬಹಳಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಒಂದು ಆ, ಉಚಿತ ಆರೋಗ್ಯ ತಪಾಸಣೆ. ಆ, ಇವಾಗ ತಾನೇ ನಾವು ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡು ಆ, ಇವಾಗ ನಾವು ಆ, ಈ ಒಂದು health in fact medical free ಸರ್ವಿಸನ್ನು ನಾವು ಇವಾಗ ಇವಾಗ ತಾನೇ ಇನಾಗ್ರೇಷನ್ ಮಾಡಿದ್ರು. ಆ, ನಾವು ಒಂದು ವಿಚಾರ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಮಾನ್ಯ ಎಸ್ ಪೊನ್ನಣ್ಣನವರ ಒಂದು ಆ, ಮುಂದಾಳತ್ವದಲ್ಲಿ ಬಹಳಷ್ಟು ಮೆಡಿಕಲ್ ಕೇರ್ ಆಗಲಿ, ಸ್ವಚ್ಛತೆ ಅಭಿಯಾನ ಆಗಲಿ, ಇದೆಲ್ಲ ಅವರು ಅವರು ಕಂಡಂತಹ ಕನಸು. ನಮ್ಮ ಕೊಡಗಲ್ಲಿ ಆ, ಒಂದು ಒಳ್ಳೆಯ ಹೆಲ್ತ್ ಸೆಂಟರ್ ಇರಬೇಕು ಹಾಗೂ ನಮ್ಮ ಕೊಡಗು ಒಂದು ಸ್ವಚ್ಛ ಡಿಸ್ಟ್ರಿಕ್ಟ್ ಆಗಿರಬೇಕು ಅಂತ ಇರುವಂತಹ ಒಂದು ಕನಸು ಅವ್ರದ್ದು. ಸೊ ಹಾಗಾಗಿ ಈ ಒಂದು ಅವರ ಹುಟ್ಟಿದ ಐವತ್ತನೇ ಹುಟ್ಟಿದ ಹಬ್ಬ ದಿವಸ ಈ ಒಂದು ದೊಡ್ಡ ಮಹತ್ ಆ, ಬೃಹತ್ ಒಂದು ಹೆಲ್ತ್ ಇನ್ಫ್ಯಾಕ್ಟ್ ಮೆಡಿಕಲ್ ಉಚಿತ ತಪಾಸಣೆಯಿಂದ ನಾವು ಇದನ್ನೊಂದು ನೆಕ್ಸ್ಟ್ ಒಂದು ಹೆಜ್ಜೆಗೆ ಹೆಜ್ಜೆ ಇಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಬಹಳಷ್ಟು ಹೆಲ್ತ್ ಈ ಹೆಲ್ತ್ ಕಾ ಹೆಲ್ತ್ ಬಗ್ಗೆ ಆಗಲಿ, ಮೆಡಿಕಲ್ ಬಗ್ಗೆ ಇನ್ಫ್ಯಾಕ್ಟ್ ಬಹಳಷ್ಟು ಬೇರೆ ಬೇರೆ ಪ್ರೋಗ್ರಾಮ್ಸ್ಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಸೊ ಇದನ್ನು ಇದೊಂದು ಆ, ಒಂದು ಫಸ್ಟ್ ಸ್ಟೆಪ್ಪಿಂಗ್ ಸ್ಟೋನ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಇಲ್ಲಿ ಬಂದಿರುವಂತಹ ಪ್ರತಿಯೊಂದು ಹಾಸ್ಪಿಟಲ್ಸ್ ಆಗಲಿ, ಯಾವುದೇ ಮೆಡಿಕಲ್ ಕೇರ್ ಸೆಂಟರ್ಸ್ಗಳಾಗಲಿ, ಎಲ್ಲರಿಗೂ ಧನ್ಯವಾದ ಕೋರ್ತಾ, ಇನ್ನು ಮುಂದೆನೂ ಇದೇ ಥರ ನಿಮ್ಮ ನಮ್ಮ ನಮ್ಮ ಜೊತೆ ಕೆಲಸಗಳನ್ನು ಇರಲಿ ಅಂತ ಹೇಳಿ ನಾನು ಬಯಸ್ತೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.